congress ಸೇರ್ತಾರ ಪ್ರತಾಪ್ ಸಿಂಹ? ಸಿದ್ದುನ ಹೊಗಳಿ ಈಗ ಮತ್ತೆ ಯೂಟರ್ನ್. ಏನಿದು ಪ್ರತಾಪ್ ಸಿಂಹ ಹೊಸ ವರಸೆ? ರಾಜ್ಯ BJPಯಲ್ಲಿ ಸೈಡ್ಲೈನ್ ಆಗಿರೋ ಪ್ರತಾಪ್ ಸಿಂಹ congress ಪಕ್ಷಕ್ಕೆ ಸೇರ್ತಾರಾ? ಹೀಗೊಂದು ಚರ್ಚೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಜೋರಾಗಿದೆ. ಈ ಪ್ರಶ್ನೆಗೆ ಪ್ರತಾಪ್ ಸಿಂಹ ಶಾಕಿಂಗ್ ರಿಯಾಕ್ಷನ್ ಕೊಟ್ಟಿದ್ದು BJP ನಾಯಕರನ್ನೇ ಬೆಚ್ಚಿ ಬೀಳಿಸಿದೆ. ಹಾಗಾದ್ರೆ ಮೈಸೂರು ರಸ್ತೆಯೊಂದಕ್ಕೆ ಸಿಎಂ siddaramaiah ಹೆಸರಿಡುವ ವಿಚಾರದಲ್ಲಿ ಸಿಎಂ siddaramaiah ಹೊಗಳಿದ್ದೇಕೆ ಪ್ರತಾಪ್ ಸಿಂಹ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. siddaramaiah ನವರನ್ನ ಪ್ರತಿಯೊಂದು ವಿಷಯದಲ್ಲೂ ಮಾಜಿ ಸಂಸದ ಪ್ರತಾಪ್ ಸಿಂಹ ವಿರೋಧಿಸುತ್ತಿದ್ರು. ಆದ್ರೆ ಇತ್ತೀಚೆಗೆ ಮೈಸೂರು ರಸ್ತೆಯೊಂದಕ್ಕೆ siddaramaiah ನವರ ಹೆಸರಿಡುವ ವಿಚಾರವಾಗಿ ಎದ್ದಿದ್ದ ಚರ್ಚೆಗೆ ಪ್ರತಾಪ್ ಸಿಂಹ siddaramaiah ಪರವಾಗಿ ಬ್ಯಾಟಿಂಗ್ ಮಾಡಿದ್ರು. ಇದಕ್ಕೆ ರಾಜ್ಯ BJPಯಲ್ಲಿ ಭಾರಿ ವಿರೋಧ ವ್ಯಕ್ತವಾಗಿತ್ತು. ಪ್ರತಾಪ್ ಸಿಂಹ ಅವರನ್ನ ತೀವ್ರ ತರಾಟೆಗೆ ತೆಗೆದುಕೊಳ್ಳಲಾಗಿತ್ತು. siddaramaiah ನವರಿಗೆ ಬಕೆಟ್ ಹಿಡಿಯೋದನ್ನ ಬಿಡಿ ಅಂತೇಳಿ BJP ನಾಯಕರೇ ಟೀಕಿಸಿದ್ರು. ಇನ್ನ ರಾಜ್ಯ BJPಯಲ್ಲಿ ಕಳೆದ ಲೋಕಸಭಾ ಚುನಾವಣಾ ಟಿಕೆಟ್ ಮಿಸ್ ಆಗಿದ್ದರಿಂದ ಮತ್ತು ಪಕ್ಷದಲ್ಲಿ ಇವರು ಸೈಡ್ಲೈನ್ ಆಗುತ್ತಿರೋದ್ರಿಂದ ಪ್ರತಾಪ್ ಸಿಂಹ congress ಕಡೆ ವಾಲದ್ರ ಅನ್ನೋ ಅನುಮಾನ ಸಹಜವಾಗಿ ಎಲ್ಲರನ್ನೂ ಕಾಡ್ತಿತ್ತು. ಈ ಬಗ್ಗೆ ಇವತ್ತು ರಿಯಾಕ್ಟ್ ಮಾಡಿರೋ ಪ್ರತಾಪ್ ಸಿಂಹ, congress ನಿಂದ BJPಗೆ ಬರುವ ಅನಿವಾರ್ಯತೆ ಬೇರೆಯವರಿಗೆ ಇದೆ, ಪ್ರತಾಪ್ ಸಿಂಹಗೆ congress ಪಕ್ಷಕ್ಕೆ ಹೋಗುವ ಅನಿವಾರ್ಯತೆ ಬಂದಿಲ್ಲ ಅಂತೇಳಿ ಕಡ್ಡಿ ತುಂಡು ಮಾಡಿದಂತೆ ಹೇಳಿದ್ದಾರೆ. ಅಷ್ಟೇ ಅಲ್ಲ, ನಮ್ಮಪ್ಪನು ಜನಸಂಘ, ಪ್ರತಾಪ್ ಸಿಂಹನು ಜನಸಂಘದ ಹೊಸ ಅವತಾರ. ನಾನು ಈಗಲೂ BJPಯಲ್ಲಿದ್ದೇನೆ. ನಾನು ಸೈದ್ಧಾಂತಿಕವಾಗಿ ಬದ್ಧತೆಯಿಂದ ಬಂದವನು. congress ನಿಂದ ನನಗೆ ಯಾರ್ಯಾರು ಟಿಕೆಟ್ ಆಫರ್ ಮಾಡಿದ್ರು ಅವರನ್ನ ಕೇಳಿ. ನಾನು congress ಪಕ್ಷಕ್ಕೆ ಹೋಗುವುದಾಗಿದ್ರೆ ಚುನಾವಣೆಯ ಸಮಯದಲ್ಲೇ ಹೋಗುತ್ತಿದ್ದೆ, ಈಗ ಹೋಗುವ ದುರ್ದಿಲ್ಲ. siddaramaiah ಅವರಿಂದ ಅತಿ ಹೆಚ್ಚು ತೊಂದರೆಗೊಳಗಾದ ಹಳೆ ಮೈಸೂರು ಭಾಗದ ರಾಜಕಾರಣಿ ನಾನು. siddaramaiah ಹಿಂದೂ ವಿರೋಧಿ, siddaramaiah ಜಾತಿವಾದಿ ಅಂತೇಳಿ ಕಿಡಿಕಾರಿದ್ದಾರೆ. ಪ್ರತಾಪ್ ಸಿಂಹ ಒಬ್ಬನೇ ಹಿಂದುತ್ವಕ್ಕಾಗಿ ಹೋರಾಟ ಮಾಡುತ್ತಿರುವವನು. ಕಳೆದ ಚುನಾವಣೆಯಲ್ಲಿ ಟಿಕೆಟ್ ಕಳೆದುಕೊಂಡವರು ಯಾರ್ಯಾರು ಎಲ್ಲಿದ್ದಾರೆ ನೋಡಿ. ನಾನು narendra modi ಹೆಸರನ್ನ ಹೇಳಿಕೊಂಡು ರಾಜಕಾರಣಕ್ಕೆ ಬಂದಿರುವವನು. ನನ್ನ ನಿಷ್ಠೆ ಹಾಗೂ ಬದ್ಧತೆ ಬಗ್ಗೆ ಚರ್ಚೆ ಮಾಡಲು ಹೋಗಬೇಡಿ. ನಾನು ಕಡೆಯವರೆಗೆ BJPಯಲ್ಲಿ ಇರುತ್ತೇನೆ ಅಂತೇಳಿ ಪಕ್ಷದಲ್ಲಿರುವ ವಿರೋಧಿಗಳಿಗೆ ಪ್ರತಾಪ್ ಸಿಂಹ ಟಾಂಗ್ ಕೊಟ್ಟಿದ್ದಾರೆ. ರಸ್ತೆಗೆ ಸಿದ್ದು ಹೆಸರಿಡುವ ವಿಚಾರದಲ್ಲಿ ಸ್ಪಷ್ಟನೆ. ಮೈಸೂರಿನ ರಸ್ತೆಯೊಂದಕ್ಕೆ siddaramaiah ಹೆಸರಿಡಲು ಮಹಾನಗರ ಪಾಲಿಕೆ ಮುಂದಾಗಿದೆ ಎಂಬ ವಿಚಾರ ತಿಳಿದು ಪಾಲಿಕೆಯಲ್ಲಿ ವಿಚಾರಿಸಿದೆ. ಪಾಲಿಕೆ ಅಸ್ತಿತ್ವಕ್ಕೆ ಬಂದ ಮೇಲೆ ರಸ್ತೆಗೆ ಯಾವ ಹೆಸರನ್ನು ಇಟ್ಟಿಲ್ಲ ಅಂತ ಹೇಳಿದ್ರು. ಹೀಗಾಗಿ siddaramaiah ಹೆಸರು ಇಟ್ಟುಕೊಳ್ಳಲಿ ಬಿಡಿ ಅಂತ ಹೇಳಿದೆ. ಈ ಹೇಳಿಕೆ ಸಾಕಷ್ಟು ಟ್ವಿಸ್ಟ್ ಅಂಡ್ ಟರ್ನ್ಗಳನ್ನು ಪಡೆದುಕೊಂಡಿದೆ. ನಾನು congress ಸೇರ್ತೇನೆ, siddaramaiah ಪರವಾಗಿ ಪ್ರತಾಪ್ ಸಿಂಹ ಸಾಫ್ಟ್ ಆಗಿದ್ದಾರೆ ಎಂಬ ಚರ್ಚೆಗಳು ನಡೆಯುತ್ತಿವೆ. ಎಲ್ಲರಿಗೂ ಸ್ಪಷ್ಟವಾಗಿ ಹೇಳುತ್ತಿದ್ದೇನೆ, ಕಳೆದ 11 ವರ್ಷಗಳಿಂದ siddaramaiah ನವರನ್ನ ಸೈದ್ಧಾಂತಿಕವಾಗಿ ಧರ್ಮದ ವಿಚಾರವಾಗಿ ವಿರೋಧ ಮಾಡುತ್ತಾ ಬಂದಿದ್ದೇನೆ. siddaramaiah ಜಾತಿವಾದದ ಬಗ್ಗೆ ಕಡಖಂಡಿತವಾಗಿ ವಿರೋಧ ಮಾಡಿದವನು ಪ್ರತಾಪ್ ಸಿಂಹ ಒಬ್ಬನೇ. siddaramaiah ರ ಕೆಲ ವಿಚಾರಗಳಿಗೆ ಆಕ್ಷೇಪ ಮಾಡಿದ್ದೇನೆ. siddaramaiah ಮೈಸೂರು ಏರ್ಪೋರ್ಟ್ಗೆ ಟಿಪ್ಪು ಹೆಸರಿಡಲು ಮುಂದಾಗಿದ್ರು. ಹೀಗಾಗಿ ಬೊಮ್ಮಾಯಿ ಸರ್ಕಾರದಲ್ಲಿ 311 ಕೋಟಿ ರೂಪಾಯಿ ಕೊಡಿಸಿ ಏರ್ಪೋರ್ಟ್ಗೆ ಹೆಸರಿಡಲು ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡಿಸಿದೆ. ಮಹಾರಾಣಿಯವರು ಇದಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಜಾಫರ್ ಶರೀಫ್ ರೈಲ್ಗೆ ಟಿಪ್ಪು ಹೆಸರಿಟ್ಟಿದ್ರು. ಇದಕ್ಕೆ ಯಾರೂ ವಿರೋಧ ಮಾಡಿರಲಿಲ್ಲ. ನಾನು ಸಂಸದನಾದ ಮೇಲೆ ಹೆಸರನ್ನ ಬದಲಾವಣೆ ಮಾಡಿಸಿದೆ. ಇತಿಹಾಸದಲ್ಲಿ ಯಾರೂ ಈ ಕೆಲಸವನ್ನ ಮಾಡಿಲ್ಲ.
ಇದಕ್ಕೆ ಅರಮನೆಯಿಂದ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಒಡೆಯರ್ ಎಕ್ಸ್ಪ್ರೆಸ್ ಹೆಸರಿಡಿಸಿದ್ದು ನಾನು, ಮಹಿಷ ದಸರಾಗೆ ವಿರೋಧ ಮಾಡಿದ್ದು ನಾನೊಬ್ಬನೇ. ಇದಕ್ಕೆ ನಮ್ಮ ಪಕ್ಷದ ನಾಯಕರೇ ನನ್ನ ಜೊತೆಗೆ ಬರಲಿಲ್ಲ. ಇದು ನನ್ನ ಬದ್ಧತೆ. ಮೈಸೂರಿನಲ್ಲಿ ಜನರು ಈಗಾಗಲೇ ಇಟ್ಟಿರುವ ಹೆಸರನ್ನ ಯಾರೂ ಬಳಸುವುದಿಲ್ಲ, ರೂಢಿಗತವಾಗಿ ಹೆಸರನ್ನ ಬಳಸುತ್ತಾರೆ ಅಂತೇಳಿ ಸ್ಪಷ್ಟನೆ ನೀಡಿದ್ದಾರೆ. ಅದೇನೇ ಇದ್ರೂ ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರು congress ಗೆ ಬರ್ತೀವಿ ಅಂದ್ರು ಅವರನ್ನ ಕರೆದುಕೊಳ್ಳುವವರು ಯಾರು ಇಲ್ಲ. ಇದನ್ನ ಅರಿತ ಪ್ರತಾಪ್ ಸಿಂಹ ಈಗ ಉಲ್ಟಾ ಹೊಡೆಯುತ್ತಿದ್ದಾರಾ? ಸಿದ್ದು ಪರ ಹೇಳಿಕೆ ಕೊಟ್ಟು BJP ಮತ್ತು congress ನಾಯಕರ ಪಲ್ಸ್ ಚೆಕ್ ಮಾಡಿದ್ರ ಅನ್ನೋ ಅನುಮಾನ ಕಾಡ್ತಿದೆ. ಅದೇನೇ ಇದ್ರೂ ಪ್ರತಾಪ್ ಸಿಂಹ ಅವರಿಗೆ ರಾಜ್ಯ BJPಯಲ್ಲಿ BY vijayendra ಅವರಿರೋವರೆಗೂ ರಾಜಕೀಯ ಭವಿಷ್ಯವಿಲ್ಲ. ಇನ್ನ congress ಪಕ್ಷವನ್ನು ದೂರ ಮಾಡಿಕೊಂಡ್ರೆ ಇವರಿಗೆ ಇರೋ ಒಂದೇ ಒಂದು ಆಪ್ಷನ್ ಅಂದ್ರೆ ಅದು ಜೆಡಿಎಸ್. ಜೆಡಿಎಸ್ ಪಕ್ಷಕ್ಕೋದ್ರೆ ದಳಪತಿಗಳಿಗೆ ಬಕೆಟ್ ಹಿಡಿಯೋದಕ್ಕಾಗಲ್ಲ ಅನ್ನೋದು ಖುದ್ದು ಪ್ರತಾಪ್ ಸಿಂಹ ಅವರಿಗೂ ಮನವರಿಕೆಯಾಗಿರಬಹುದು. ಹಾಗಾದ್ರೆ ಮಾಜಿ ಸಂಸದ ಪ್ರತಾಪ್ ಸಿಂಹ ಅತಂತ್ರವಾಗಿದ್ದಾರಾ? ಇಷ್ಟು ಬೇಗ ರಾಜಕೀಯ ಸನ್ಯಾಸತ್ವ ತಗೊಂತಾರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.